ಹಾಯ್, ಹಲೋ, ನಮಸ್ತೆ. ನಾನು ಪಲ್ಲವಿ ಚಂದ್ರಶೇಖರ್. ಆಲ್ರೆಡಿ ನಾವು ಹಿಂದಿನ ಕ್ಲಾಸಲ್ಲಿ ಇಂಗ್ಲೀಷ್ ಗ್ರಾಮರಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ನೌನು, ಪ್ರನೌನು ಎರಡು ನೋಡಿವಿ. ನೆಕ್ಸ್ಟು ವರ್ಬು. ವರ್ಬ್ ಮೀನ್ಸ್ ಕ್ರಿಯಾಪದ. A word which shows the action or function of noun or pronoun. ಅಂದ್ರೆ ಒಂದು ನಾವೇನು ಕ್ರಿಯೆಯನ್ನು ಮಾಡ್ತಿರ್ತೀವಿ, ಆ ಕ್ರಿಯೆ ಅದು ಏನು ಕೆಲಸ ಮಾಡುತ್ತ ಅಂತ ತಿಳಿಸಿ ಆಯಾ ಸಂದರ್ಭಕ್ಕೆ ಆಯಾ ಕೆಲಸಗಳನ್ನು ತಿಳಿಸ್ಕೊಡೋದು ಯಾವುದು ಅಂದ್ರೆ ವರ್ಬು. ಅಂದ್ರೆ ಅವ್ರು ಏನು ಕೆಲಸ ಮಾಡ್ತಿರ್ತಾರ ಅಂತ ಹೇಳಿಕೊಡೋದು ಯಾವುದು ಅಂದ್ರೆ ಕ್ರಿಯಾಪದ. ಈಗ ಕ್ರಿಯಾಪದದಲ್ಲಿ ವರ್ಬ್ಸಲ್ಲಿ ಎಷ್ಟಂದ್ರೆ ತ್ರೀ ಫಾರ್ಮ್ಸ್ ಬರುತ್ತೆ, V one, V two, V three. ಅಂದ್ರೆ ಪ್ರೆಸೆಂಟ್ ಟೆನ್ಸ್ನಲ್ಲಿ ಡ್ರಿಂಕ್ ಇತ್ತು ಅಂದ್ರೆ ವಿ ಟು, ವಿ ಟು ಅಂದ್ರೆ ಫಾಸ್ಟ್ ಟೆನ್ಸಲ್ಲಿ ಏನಾಗುತ್ತೆ? ಡ್ರಿಂಕ್, ಡ್ರಂಕ್, ಡ್ರಂಕ್ ಅಂತ ಆಗುತ್ತೆ. ಆ ರೀತಿ ಮೂರು ರೀತಿ ಫಾರ್ಮ್ಸನ್ನು ನಾವು ವರ್ಬಲ್ಲಿ ನೋಡ್ತೀವಿ. ಗೋ, ವೆಂಟ್, ಗಾನ್. ಅಂದ್ರೆ ಪ್ರೆಸೆಂಟಲ್ಲಿ ಗೋ ಅಂದ್ರೆ ಫಾಸ್ಟಲ್ಲಿ ಏನು ಹೇಳ್ತೀವಿ? ವೆಂಟ್. ಫಾಸ್ಟ್ ಪಾರ್ಟಿಸಿಪಲಲ್ಲಿ ಏನು ಹೇಳ್ತೀವಿ? ಗಾನ್. ಗೋ, ವೆಂಟ್, ಗಾನ್ ಅಂತ ಈ ರೀತಿ ಮೂರು ಫಾರ್ಮ್ಸನ್ನು ನಾವು ಎಲ್ಲಿ ವರ್ಬ್ಸ್ನಲ್ಲಿ ನೋಡಬೇಕಾಗತ್ತೆ. ಈಗ ನೆಕ್ಸ್ಟು ನಾವು ಯಾವ ರೀತಿ ಒಂದು ಸೆಂಟೆನ್ಸಲ್ಲಿ ವರ್ಬ್ನನ್ನು ಕಂಡು ಹಿಡಿಬೇಕು ಅಂತ ನೋಡೋಣ. ಅವನು ಕತೆ ಬರೆಯುತ್ತಾನೆ ಅಂತ ಐತೆ. ಈ ಥರ ಒಂದು ಕನ್ನಡ ಸೆಂಟೆನ್ಸು. ಕನ್ನಡದೊಳಗೆ ಏನು ಬರುತ್ತೆ? ಸಬ್ಜೆಕ್ಟು, ಆಬ್ಜೆಕ್ಟು, ವರ್ಬ್ ಬರುತ್ತೆ. ಅದೇ ಇಂಗ್ಲೀಷಲ್ಲಿ ಏನು ಬರುತ್ತೆ? Subject plus verb plus object ಬರುತ್ತೆ. ನಾವು ಈ ಫಾರ್ಮುಲಾನ ನಾವೇನು ಮಾಡಬೇಕು, ಇಂಗ್ಲೀಷ್ ಸೆಂಟೆನ್ಸ್ ಮಾಡೋ ಮುಂದೆ ಯೂಸ್ ಮಾಡಬೇಕಾಗತ್ತೆ. ಕನ್ನಡದೊಳಗೆ ಸಬ್ಜೆಕ್ಟು ಅಂದ್ರೆ ಕರ್ತು, ಕರ್ಮ, ಕ್ರಿಯಾಪದ. ಕ್ರಿಯಾಪದ ಏನಾಗಿರುತ್ತೆ? ಹೊರಗಿರುತ್ತೆ ಸಬ್ಜ ಇದ್ರೊಳಗೆ ಕನ್ನಡ ವಾಕ್ಯದಲ್ಲಿ. ಅದನ್ನು ನಾವು ಇಂಗ್ಲೀಷಲ್ಲಿ ಮಾಡ್ಬೇಕಂದಾಗ ಏನಿರುತ್ತೆ? ಫಸ್ಟ್ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ವರ್ಬು, ಆಮೇಲೆ ಆಬ್ಜೆಕ್ಟ್ ಬರುತ್ತೆ. ಇವಾಗ ಇದನ್ನು ನಾನು ಇಂಗ್ಲೀಷ್ದಾಗ ವಾಕ್ಯ ಮಾಡಿ ಹೇಳ್ತೀನಿ ನೋಡ್ರಿ. ಅವನು ಮೀನ್ ಹೀ, ಬರೆಯುತ್ತಾನೆ ರೈಟ್ಸ್ ಸ್ಟೋರಿ, ಕತೆ ಸ್ಟೋರಿ. ಇವಾಗ ನೋಡ್ರಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟು. ನಾನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಕನ್ನಡ ವಾಕ್ಯನ ಇಂಗ್ಲೀಷ್ ವಾಕ್ಯಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಂಡೆ. ಆವಾಗ ನಮಗೆ ವರ್ಬ್ ಯಾವುದು? ರೈಟ್ಸ್ ಅಂತ ಆಯಿತು. ಇದು ಎಲ್ಲಿ ಪ್ರೆಸೆಂಟಲ್ಲಿ ರೈಟ್, ಇದು ವಿ ಒನ್, ವಿ ಟು ಅಲ್ಲಿ ರೋಟ್, ವಿ ತ್ರೀಯಲ್ಲಿ ರಿಟನ್. ಈ ಥರ V one, V two, V ತ್ರೀನ ನಾವು ನೋಡಬೇಕಾಗತ್ತೆ. ಇನ್ನು ಇನ್ನೊಂದು ವಾಕ್ಯ, ಅವಳು ಬಾಳೆಹಣ್ಣು ತಿನ್ನುತ್ತಾಳೆ ಅಂತ ಈ ರೀತಿ ಒಂದು ಕನ್ನಡ ವಾಕ್ಯ. ಅವಳು ಅಂದರೆ ಸಬ್ಜೆಕ್ಟ್, ಕನ್ನಡದೊಳಗೆ ಇದು ಆಬ್ಜೆಕ್ಟು, ಇದು ವರ್ಬು, ಇದು ಕನ್ನಡ ಫಾರ್ಮುಲಾ. ಇನ್ನು ನಾವು ಅದನ್ನು ಇಂಗ್ಲೀಷ್ ಒಳಗೆ ಟ್ರಾನ್ಸ್ಲೇಟ್ ಮಾಡಿದರೆ ಅವಳು ಅಂದರೆ she eats, verb ಅಂದ್ರೆ ಕ್ರಿಯಾಪದ ಯಾವುದು? ತಿನ್ನುತ್ತಾಳೆ, ಇದು ಯಾವುದು? ಈಟ್ಸ್. ಬಾಳೆಹಣ್ಣು ಬನಾನಾ. ಅವಳು ಬಾಳೆಹಣ್ಣು ತಿನ್ನುತ್ತಾಳೆ, ಇದು ಏನಾಯಿತು? ಕನ್ನಡ ವಾಕ್ಯ. ಇನ್ನು she eats banana, ಇದು ಏನಂದ್ರೆ ಇಂಗ್ಲೀಷ್ ಒಳಗೆ ಕನ್ನಡ ವಾಕ್ಯನ ನಾನು ಟ್ರಾನ್ಸ್ಲೇಟ್ ಮಾಡಿದೆ. ಇವಾಗ ಇದಕ್ಕೆ ನೋಡ್ರಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಇಲ್ಲಿ ಕ್ರಿಯಾಪದ ಅಂದ್ರೆ ವರ್ಬ್ ಯಾವುದು? ಈಟ್ಸ್. ಅಂದ್ರೆ ಈ ರೀತಿ ನೀವು ಕನ್ನಡ ಬರೆದು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರಿ ಅಂದ್ರೆ, ಈ ರೀತಿ ನೀವು ಫಾರ್ಮುಲಾನ ಹಾಕೊಂಡ್ರಿ ಅಂದ್ರೆ ಅವಾಗ ಈಸಿ ಆಗುತ್ತೆ. S plus V plus O ಅಂತ ಹಾಕೊಂಡ್ರೆ ಬೇಗ ನಮಗೆ ವರ್ಬನ್ನು ನಾವು ಕಂಡು ಹಿಡಿಬೋದು. ಇವಾಗ ಇದೇ ಏನಾಯಿತು? Eat, ate, eaten, V one, V two, V ತ್ರೀಗೆ. ಇನ್ ರೈಟ್, ರೋಟ್, ರಿಟನ್. ಇದೇ ರೀತಿ drink, drunk, drunk, play, played, played, sing, sang, sung, Go, went, gone. Sing, sang, sung. Call, called, called. Cut, cut, cut. ಈ ಥರ ಏನು ವಿ ವರ್ಬ್ಸ್ ಏನಿರುತ್ತೆ, V one, V two, V three ಅಂದರೆ ಪ್ರೆಸೆಂಟು, ಪಾಸ್ಟು, ಫಾಸ್ಟ್ ಪಾಸ್ಟ್ ಪಾರ್ಟಿಸ್ ಪಾರ್ಟಿಸಿಪಲಲ್ಲಿ ಏನಾಗುತ್ತೆ, ಚೇಂಜ್ ಆಕೋತಾ ಹೋಗುತ್ತಾ. ಆವಾಗ ನಾವು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ವರ್ಬ್ಸನ್ನು ನಾವು ಯೂಸ್ ಮಾಡ್ತೀವಿ, ಆ ಸೆಂಟೆನ್ಸ್ ನೋಡಿದಾಗ ನಮಗೆ ಏನಾಗುತ್ತೆ, ಇದು ಪ್ರೆಸೆಂಟ್ ಟೆನ್ಸಲ್ಲಿ ಐತೋ ಪಾಸ್ಟ್ ಟೆನ್ಸಲ್ಲಿ ಐತೋ ಅನ್ನೋದು ಗೊತ್ತಾಗುತ್ತೆ. ಪ್ರೆಸೆಂಟ್ ಟೆನ್ಸಲ್ಲಿ ಇದ್ದರೆ ಡ್ರಿಂಕ್ ಅಂತಿರುತ್ತೆ, ಅದೇ ಪಾಸ್ಟ್ ಟೆನ್ಸಲ್ಲಿ ಆದಾಗ ಡ್ರಂಕ್ ಅಂತಾಗಿರುತ್ತೆ. ಪ್ರೆಸೆಂಟ್ ಟೆನ್ ಪ್ರೆಸೆಂಟ್ ಟೆನ್ಸಲ್ಲಿ ಗೋ ಇದ್ದರೆ ಪಾಸ್ಟ್ ಟೆನ್ಸಲ್ಲಿ ವೆಂಟ್ ಆಗಿರುತ್ತೆ. ಆವಾಗ ನಾವು ಇದು ಯಾವ ಸೆಂಟೆನ್ಸು ಅಂತ ಬೇಗ ಈಸಿಯಾಗಿ ಕಂಡುಹಿಡಿಬೋದು. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.